ಶಕ್ತಿ ಇದೆ. ಮತ್ತು ಇವರಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಂಗೀತಮಯವಾಗಿರ್ತಕ್ಕಂಥದ್ದು ಭಜನೆ ಮಾಡೋ ಶಕ್ತಿ ಅವರಿಗಿದೆ. ಇನ್ನು ಕೆಲವರಿಗೆ ಅಡುಗೆ ಮಾಡೋ ಶಕ್ತಿ ಇರುತ್ತೆ, ಇನ್ನು ಕೆಲವರಿಗೆ ಕ್ರಿಕೆಟ್ ಆಡೋ ಶಕ್ತಿ ಇರುತ್ತೆ, ಇನ್ನು ಕೆಲವರಿಗೆ ಇನ್ನೊಂದು ಶಕ್ತಿ ಇರುತ್ತೆ. ಅನೇಕ ಶಕ್ತಿಗಳಿದೆ. ಆ ಶಕ್ತಿ ಮಾತ್ರ ಒಂದೇ. ಅವರಲ್ಲಿರ್ತಕ್ಕಂಥ ಶಕ್ತಿ, ಅವರಲ್ಲಿರ್ತಕ್ಕಂಥ ಶಕ್ತಿ. ನಮ್ಮ ರಾಮಚಂದ್ರಪ್ಪ ಅವರು ಅನೇಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ಕೊಟ್ಟು ಸಾವಿರಗಟ್ಟಲೆ ಮಕ್ಕಳನ್ನ ಒಂದೇ ಕ್ರಮಶಿಕ್ಷಣೆಯಿಂದ ಅವರು ಚೆನ್ನಾಗಿ ನೋಡ್ಕೊಂಡಿರ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಹಂಗೆ ನಮ್ಮ ಓಂಕಾರಪ್ಪ ಅವರು ಜೀವನ ನಿಮಗೆ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಎಷ್ಟು ತಾಳ್ಮೆಯಿಂದ ತಾಳ್ಮೆಯಿಂದ, ಪ್ರಪಂಚದಲ್ಲಿ ತಾಳ್ಮೆ, ಪ್ರಾಪಂಚಿಕ ಪಾರಮಾರ್ಥಿಕದಲ್ಲಿ ತಾಳ್ಮೆಯಿಂದ ತಾವು ಮಾಡಬೇಕಾಗಿರೋ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥ ಒಂದು ಭಾವನೆ ಇದೆಯಲ್ವ, ಅದೇ ದೈವದತ್ತವಾಗಿರ್ತಕ್ಕಂಥ ಶಕ್ತಿ ಅದು. ನಮ್ಮ ಎದುರುಗಡೆ ಕೂತಿರ್ತಕ್ಕಂಥ ನಮ್ಮ ಯತೀಶ MA ಓದಿದ್ದಾರೆ, ಕನ್ನಡದಲ್ಲಿ MA ತೊಗೊಂಡಿದ್ದಾರೆ. ಎಷ್ಟು ಜನಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸೇವೆ ಮಾಡಬೇಕು ಅನ್ನೋ ಭಾವನೆ ಇದೆಯಲ್ವ, ಭಾವನೆಯೇ ತುಂಬ ಇಂಪಾರ್ಟೆಂಟ್, ಪ್ರಧಾನ. ಆ ಭಾವನೆಯಿಂದ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ 5,000 8,000 ದೊಡ್ಡದಲ್ಲ, ಬೇರೆಯವರು ಕೊಟ್ಟಿದ್ದು ದೊಡ್ಡದಲ್ಲ. ಆದರೆ ಈ ಸೇವೆ ಮಾಡಿರ್ತಕ್ಕಂಥದ್ದು ತುಂಬ ದೊಡ್ಡದು. ಆದರೆ ನಮಗೆ ಏನು ತೃಪ್ತಿ ಅಂದರೆ, ಹೋಗಲಿ ಬಿಡು, ಅವ್ರು ಕೊಟ್ಟಿರ್ತಕ್ಕಂಥದ್ದು ಸದ್ವಿನಿಯೋಗ ಆಗಿದೆ ಅನ್ನೋದೇ ಒಂದು ತೃಪ್ತಿ. ಆದ ಕಾರಣ ನೀವು ಇವತ್ತಿನ ದಿನ ಈ ಕೆಲಸವನ್ನು ಮಾಡಿದ್ದೀರಲ್ವ, ಇದು ಸಾಮಾನ್ಯವಾಗಿ ಹಿಂಗೆ ಹೋಗೋದಿಲ್ಲ, ಇನ್ನು ಬೆಳೆಯುತ್ತೆ ಬೆಳೆಯುತ್ತೆ ಬೆಳೆಯುತ್ತೆ. ತಾಳ್ಮೆಯಿಂದ ನೋಡ್ತಾ ಇರಿ. ಇನ್ನೊಂದು ವರ್ಷಕ್ಕೆ ಇಲ್ಲಿ ಒಂದು ಬಿಲ್ಡಿಂಗ್ ಆಗುತ್ತೆ, ನೋಡ್ತಾ ಇರಿ, ಖಂಡಿತ ಆಗುತ್ತೆ. ಅದು ಆದ ಮೇಲೆ ತಿಮ್ಮಕ್ಕನಿಗೆ ಇನ್ನೂ ಚೆನ್ನಾಗಿ ಸೌಕರ್ಯವಾಗಿರುತ್ತೆ. ಸೌಕರ್ಯ ಆಗಿದೆ ಅಂತಂದು ಸುಮ್ಮನೆ ಇರಲೂ ಇರಬಾರ್ದು. ಆದರೆ ಅವ್ರಿಗೆ ಏನು ಶಕ್ತಿ ಐತೋ ಮುಂದಿನ ಪೀಳಿಗೆ ಇವರಾಗ್ಬೋದು. ಇವರು ಶಕ್ತಿ ಅವರು ಪಡೀಬೇಕು. ಯಾಕಂದರೆ ಇದು ನಿಮ್ಮ ಕುಟುಂಬದ ನಿಜವಾಗಿರ್ತಕ್ಕಂಥ ಮೂಲ ಶಕ್ತಿ ಅದು. ಅದನ್ನು ಕಳ್ಕೋಬೇಡಿ, ಕಳ್ಕೋಬೇಡಿ, ಕಳ್ಕೋಬೇಡಿ. ಆಮೇಲೆ ಬಂದಿದ್ದನ್ನು ಅದು ಸದ್ವಿನಿಯೋಗ ಮಾಡ್ತಕ್ಕಂಥ ಒಂದು ಶುದ್ಧ ಬುದ್ಧಿ, ಸದ್ಬುದ್ಧಿ ಸದ್ಗುರುನಾಥ ನಿಮಗೆಲ್ಲರಿಗೂ ಕೊಡಬೇಕು. ಅಷ್ಟೇ ಅಲ್ಲದೇ ನರಹರಿ ಸೇವಾ ಪ್ರತಿಷ್ಠಾನಕ್ಕೆ ಮೂಲ ಉದ್ದೇಶ ಮಾನವ ಸೇವೆಯೇ ಮಾಧವ ಸೇವೆ. ಅದು ನಮ್ಮ ನಂಬಿಕೊಂಡಿರ್ತಕ್ಕಂಥದ್ದು. ನಿಮಗೆ ಕೊಟ್ಟಿರ್ತಕ್ಕಂಥದ್ದು ನಾವು ತಿಮ್ಮಕ್ಕನ ಕೊಟ್ಟಿದ್ದೀವಿ ಅಂದ್ಕೋಬೇಡಿ. ತಿಮ್ಮಕ್ಕನಲ್ಲಿರ್ತಕ್ಕಂಥ ಭಗವಂತನಿಗೆ ನಾವು ಕೊಟ್ಟಿದ್ದೀವಿ. ಇವರಿಗೆ ಸೇವೆ ಮಾಡದೆ ನಿಜವಾಗಿರ್ತಕ್ಕಂಥ ಭಗವತ್ ಸೇವೆ ಅನ್ನೋ ದೃಷ್ಟಿಯಿಂದ ಸಾಮಾನ್ಯವಾಗಿ ಮನೆ ಕಟ್ಟೋಕೆ ಕೊಡ್ತಾರೆ, ಇಲ್ಲ ಊಟಕ್ಕೆ ಕೊಡ್ತಾರೆ, ಟಾಯ್ಲೆಟ್ ಕಟ್ಟೋಕೆ ಯಾರು ಕೊಡ್ತಾರೆ? ಸಾಮಾನ್ಯವಾಗಿ ಯಾರು ಟಾಯ್ಲೆಟ್ ಕಟ್ಟೋಕೆ ಕೊಡಲ್ಲ. ನಾವು ಅಂದ್ಕೊಂಡಿದ್ದೇನೆಂದರೆ ನಿಜವಾಗಿ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಏನು ಅಂದರೆ ಟಾಯ್ಲೆಟ್.
ಅದು ಎಲ್ಲರಿಗೂ ಏ ಅಸಹ್ಯ ಅಸಹ್ಯ, ಅದಲ್ಲ, ಅಸಹ್ಯ ಅಲ್ಲ, ಮೊದಲು ಎದ್ದ ತಕ್ಷಣವೇ ಬೇಕಾಗಿರ್ತಕ್ಕಂಥದ್ದು ಅದು. ಅಂಥದಕ್ಕೆ ಯಾರೂ ಮುಂದಕ್ಕೆ ಬರೋದಿಲ್ಲ ಸೇವೆ ಮಾಡೋದಕ್ಕೆ. ನಾವು ಅಂದ್ಕೊಂಡಿದ್ದೇನೆಂದರೆ ಫಸ್ಟ್ ಚೆನ್ನಾಗಿರಲಿ, ಶುಚಿ ಶುಭ್ರತೆಗೆ ಮೂಲ ಕಾರಣ ಅದು. ಆ ಶುಚಿ ಶುಭ್ರತೆಯಿಂದ ಇರಬೇಕಾದ್ರೆ ಅಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಶೌಚಾಲಯ ಇರಲಿ. ಅದು ಹೆಸರೇ ಶೌಚಾಲಯ ಅಂದರೆ ಶುಚಿಯನ್ನು ಕಾಪಾಡ್ತಕ್ಕಂಥದ್ದು ಅಂತ ಒಂದು ಅರ್ಥ. ಅಂಥ ಶೌಚಾಲಯದ ಭವನದ ಒಂದು ಉದ್ಘಾಟನೆ ಇವತ್ತಾಯಿತು. ಆದರೆ ನಾನು ಇನ್ನೊಂದು.